ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಒಂದು ಅಂಕದ ಪ್ರಶ್ನೆಗಳನ್ನ ನೋಡೋಣ. PART-A ಇದು ಮಿಡ್ ಟರ್ಮಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಕಂಟೆಂಟು ನಿಮಗೆ. ಸೊ ಟ್ವೆಂಟಿ ಮಾರ್ಕ್ಸ್ ಫಿಕ್ಸ್ ಆಗಿ ಬರುತ್ತೆ ಮಿಡ್ ಟರ್ಮಿಗೆ. So second P U C economics mid term important question. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ವಾಚ್ ಮಾಡಿ, SUBSCRIBE ಆಗಿ, SHARE ಮಾಡಿ. ನಂತರ ಸೊ ಇದಕ್ಕಿಂತ ಪೂರ್ವದಲ್ಲಿ ಎರಡು ವಿಡಿಯೋಸ್ಗಳಿದಾವಲ್ಲ, ಸೊ ಅವುಗಳನ್ನು ನೀವು ನೋಡ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಗೆ. ಅಲ್ಲಿ ಟೋಟಲ್ ನಿಮ್ಗೆ ಸಿಕ್ಸ್ಟಿ ಮಾರ್ಕ್ಸ್ ಬರುತ್ತೆ. ಅಲ್ಲಿ A part B part separate ಇದೆ ಒಂದು ವಿಡಿಯೋ. ಆನಂತರ ಸಿ ಮತ್ತು ಡಿ ಇ ಮೂರು ಸೇರಿ ಅಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ನೀವು ಅಷ್ಟು ನೋಡ್ಕೊಂಡ್ರೆ ಟೋಟಲ್ ನಿಮ್ಗೆ ಏಯ್ಟಿ ಮಾರ್ಕ್ಸ್ ಆಗುತ್ತೆ. ಅದರದ್ದು ಡಿಸ್ಕ್ರಿಪ್ಷನ್ಸ್ ಎರಡು ವಿಡಿಯೋಗಳದ್ದು ಲಿಂಕ್ ಇಲ್ಲಿ ಇದೆ, ಕೊಟ್ಟಿದ್ದೀನಿ ನಾನು. ಅದರ ಮೇಲೆ ಕ್ಲಿಕ್ ಮಾಡಿದ್ರು ನಿಮ್ಗೆ ಅಲ್ಲೂ ಸಿಗುತ್ತೆ, ನೋಡ್ಕೊಳ್ಳಿ. ಇಲ್ಲಾಂದ್ರೆ ನನ್ನ ಕರ್ನಾಟಕ ವಿದ್ಯಾರ್ಥಿ ಬಳಗ ಒಂದಿದೆ, ಅಲ್ಲಿ ಜಾಯ್ನ್ ಆಗಿ. ಆಮೇಲೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲೂ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಟೋಟಲ್ ಇಷ್ಟು ಕ್ವಶನ್ಸ್ಗಳಿದೆ ನೂರ ಇಪ್ಪತ್ತಾರು. ಅದರಲ್ಲಿ ನಮಗೆ ಬರೋದು ಇಪ್ಪತ್ತು ಕ್ವಶನ್ಸ್ ಬರುತ್ತೆ. ನಾನು ಇಲ್ಲಿ ಮಿಡ್ ಟರ್ಮಿಗೆ ಆಗುತ್ತೆ. ಸ್ವಲ್ಪ ಹೊಸ ಹೊಸ ಅಪ್ಡೇಟ್ ಕೊಟ್ಟಿದ್ದೀನಿ ನಾನು. ನನ್ನ ಕಡೆಯಿಂದ ಎಷ್ಟು ನಿಮಗೆ ಮ್ಯಾಕ್ಸಿಮಮ್ ಹೆಲ್ಪ್ ಮಾಡಬೇಕು ಅಷ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಕಡೆಯಿಂದ ನನಗೆ ಒಂದು ಸಪೋರ್ಟ್ ಬೇಕು. ಸೊ ಒಂದೇನಂತಂದ್ರೆ ಲೈಕ್ ಬೇಕು. ಅದ್ರ ಜೊತೆಗೆ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಸ್ಟೂಡೆಂಟ್ಸು, ನಿಮ್ಮ ಫ್ರೆಂಡ್ಸು ಇದ್ರೆ ಅವ್ರಿಗೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ಲೆಕ್ಚರ್ಸ್ ಇದ್ರೆ ದಯವಿಟ್ಟು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಫಸ್ಟ್ ಇಯರ್ ಇದ್ರೆ ನಿಮ್ಮ ಸೀನಿಯರ್ಸ್ಗೆ ದಯವಿಟ್ಟು ಇದನ್ನ ಕಳಿಸಿ. ಸೊ ಅದಕ್ಕೋಸ್ಕರ ವೇಟ್ ಮಾಡೋದು ಲೇಟ್ ಮಾಡೋದು ಬೇಡ, ನನ್ನ ಕಂಟೆಂಟಿಗೆ ಮೂವ್ ಆಗ್ತೀನಿ. ಸೊ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ತುಂಬಾ ಇನ್ಫಾರ್ಮೇಟಿವ್ ಇದೆ. ಸೊ ನಿಮ್ಮ ನಾಲೆಜ್ಗೋಸ್ಕರ ಕೊಡ್ತಾ ಇದ್ದೀನಿ, ಹೌದಾ? ಸೊ ನಾನು ಲೇಟ್ ಆಗ್ತೇನೆ, ಯಾಕಂದ್ರೆ ಎಲ್ಲ ಕಂಟೆಂಟನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಿಲ್ಲ, ಜಸ್ಟ್ ಅದನ್ನು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ಯಾಕಂದ್ರೆ ಡೀಟೇಲ್ಸ್ ಹೇಳ್ತಾ ಹೋದಂದ್ರೆ ಸೊ ತುಂಬಾ ಹಾಫ್ ಆನ್ ಅವರ್ ಮೇಲೆ ಹೋಗುತ್ತೆ, ಮತ್ತೆ ನಿಮಗೂ ಕೂಡ ಬೋರಿಂಗ್ ಆಗುತ್ತೆ. ಅದಕ್ಕೋಸ್ಕರ ಈ ಸೆಕ್ಷನ್ ಒಳಗೆ ನೋಡ್ರಿ, ಇದು ಒಂದೇ ಪ್ರಶ್ನೆಗೆ ಸ್ಪರ್ಧಾತ್ಮಕ ಬಳಕೆನೂ ಹೊಂದಿದೆ, ಬಹಳ ಸಲ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ನಾನು ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಕೊಟ್ಟಿದ್ದೀನಿ, ಮಿಡ್ ಟರ್ಮ್ ನಲ್ಲಿ ಮಾಡಿ ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ಒಂದು ಆರ್ಥಿಕತೆಯ ಇದು ಏನಿದೆ ಎರಡನೇ ಪ್ರಶ್ನೆ ನೋಡಿ, ಮೇಲಿನ ಎಲ್ಲ ಆಗುತ್ತೆ, ಅದನ್ನ ನೋಡ್ಕೊಳ್ಳಿ. ರಾಷ್ಟ್ರ ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆ? ಅನುಭೋಗಿ ವರ್ತನೆ ಸರಿಯಾಗುತ್ತೆ, ಹೌದಾ? ನೆಕ್ಸ್ಟ್ ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರ ವಿಷಯ ವಸ್ತು ಸೂಕ್ಷ್ಮ ಮತ್ತು ಸಮಗ್ರ ಸರಿಯಾಗಿದೆ. ನೆಕ್ಸ್ಟ್ ಒಂದು ಸರಳ ರೇಖಾ ಬಿಂಬಕ, ಬೇಡಿಕೆ ರೇಖೆ ಬಿಂಬಕ ಏನಾಗಿದೆ ಅಂತಂದ್ರೆ ಇಲ್ಲಿ ಝೀರೋ ಮತ್ತು ಇನ್ಫಿನಿಟ್ ಏನಿದೆ ಇದು ಇದನ್ನು ಕೂಡ ಕೊಟ್ಟಿದ್ದೀನಿ ನಾನು ಮಿಡ್ ಟರ್ಮಿಗೆ. ಮತ್ತ ಸೊ ತುಷ್ಟಿಗುಣ ಏನಾಗಿದೆ, ವ್ಯಕ್ತಿಗೆ ಸಂಬಂಧಪಟ್ಟಂತಿದೆ, ವ್ಯಕ್ತಿನಿಷ್ಠ ಸರಿಯಾಗಿದೆ. ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆ ಯಾವಾಗಲೂ ಕೂಡ ಮೂಲಕ್ಕೆ ಪೀನ ಮಧ್ಯವಾಗಿರುತ್ತೆ. ನೆಕ್ಸ್ಟ್ ಅನುಭೋಗಿ ಲಭ್ಯವಿರುವಂತಹ ಸಂಯೋಜನೆಗಳು, ಇದು ಬೆಲೆ ಮತ್ತು ಆದಾಯಕ್ಕೆ ಸರಿಯಾಗುತ್ತೆ, ಬಿ ಆಪ್ಷನ್ಸ್ ಸರಿ. ಬಜೆಟ್ ರೇಖೆ P one X one P two X two is equal to M, ಹೌದಾ? ಇಲ್ಲಿ ಸಿ ಆಪ್ಷನ್ ಸರಿ ಹೊಂದುತ್ತೆ. ನೆಕ್ಸ್ಟ್ ಆದಾಯದಲ್ಲಿ ಹೆಚ್ಚಳವಾಗಿರುವಂತಹ ಸರಕುಗಳು ಬೇಡಿಕೆ ಹೆಚ್ಚಾಗುತ್ತದೆ, ಇದು ಸಾಮಾನ್ಯ ಸರಕುಗಳಲ್ಲಿ ನಡೆಯುತ್ತೆ. ಲಂಬಾಂತರ ಬೇಡಿಕೆ ರೇಖೆಯು ಹೊಂದಿರುವುದು, ಇದು ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಹೊಂದಿದೆ, ನೆನ್ಪಿಟ್ಕೊಳ್ಳಿ. ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಏನಾಗಿರುತ್ತೆ, ಜೀರೋ ಆಗಿರುತ್ತೆ, ಶೂನ್ಯವಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಇದು ಲಾಸ್ಟ್ ಇಯರ್ ಎನ್ವಲ್ಗೆ ಬಂದಿರುವಂತಹ ಪ್ರಶ್ನೆ ಇದು ಎರಡನೇ ಅಧ್ಯಾಯದಲ್ಲಿ. ಹಾಗಾಗಿ ಸ್ಥಾನ ಸೂಚಕ ತುಷ್ಟಿಗುಣ ವಿಶ್ಲೇಷಣೆ ಇದು ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಬೇಡಿಕೆ ರೇಖೆ ಮಧ್ಯ ಬಿಂದು ಬಿಂದುವಿನಲ್ಲಿ ಸ್ಥಿತಿಸ್ಥಾಪಕತ್ವ ಒಂದಕ್ಕೆ ಸಮ ಆಗಿರುತ್ತೆ, ಇದು ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ಆಮೇಲೆ ಟಿ ಎಫ್ ಸಿ ಸೊ ಮುನ್ನೂರು ಇದ್ದಾಗ ಟಿ ವಿ ಸಿ ಎಷ್ಟಿದೆ, ಒನ್ನೂರ ಇಪ್ಪತ್ತೈದು, ಎರಡು ಸೇರಿಸಿದಾಗ ನಾಲ್ಕುನೂರ ಇಪ್ಪತ್ತೈದು ಆಗುತ್ತೆ. ಅದನ್ನೇ ಇದು ಆಗುತ್ತೆ. ಇಲ್ಲಿ ಡೇಟಾ ಮಾತ್ರ ಚೇಂಜ್ ಆಗುವಂತ ಸಾಧ್ಯತೆ ಇರುತ್ತೆ. ನಾನು ಕೂಡ ಕೊಟ್ಟಿದ್ದೀನಿ ನಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಲಿ ಅಂತ. ನೆಕ್ಸ್ಟ್ ಆದಾನಗಳು ಮತ್ತು ಉತ್ಪನ್ನ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ಹೀಗೆಂದು ಕರೆಯುತ್ತೇವೆ. ಅದು ಉತ್ಪಾದನೆ ಬಿಂಬಕ. ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕ ಏನಾಗುತ್ತೆ ಅಂದ್ರೆ ಯಾವ್ದಾದ್ರು ಒಂದು ಆದಾನ ಮಾತ್ರ ಚೇಂಜ್ ಮಾಡ್ಬೋದು, ಎಲ್ಲಾನು ಮಾಡಕ ಬರುವುದಿಲ್ಲ. ನೆಕ್ಸ್ಟ್ ಒಂದು, ಹೌದಾ? ನೆಕ್ಸ್ಟ್ ಒಂದು ಆದಾನದ ಒಂದ್ ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆ ಉತ್ಪಾದನೆಯಲ್ಲಾಗುವ ಬದಲಾವಣೆ, ಇದು ಸೀಮಾಂತ ಉತ್ಪನ್ನ ಆಗುತ್ತೆ. ಉತ್ಪಾದನಾ ಬಿಂಬಕ Q is equal to F in bracket L and K ಅಂತ. ದೀರ್ಘಾವಧಿ ಉತ್ಪಾದನಾ ವಿಶ್ಲೇಷಣೆ ಇದು ಏನಾಗ್ತದೆ, ಪ್ರತಿಫಲಗಳ ಪ್ರಮಾಣ. ಕಾಬ್ ಡಾಗ್ಲಾಸ್ ಅವರದು ಉತ್ಪಾದನಾ ಬಿಂಬಕ so Q is equal to X one alpha comma X two beta. Last year mid ಟರ್ಮಿಗೆ ಬಂದಿತ್ತು ನಮ್ಮಲ್ಲಿ ಗುಲ್ಬರ್ಗ, ಹೌದಾ? ಎಲ್ಲ ನಾನು ಕೊಟ್ಟಿಲ್ಲ ಇದು. ಸರಾಸರಿ ಸ್ಥಿರ ವೆಚ್ಚ ಆ ವೆಚ್ಚದ ರೇಖೆಯು, ಹೌದಾ? ಸೊ ರೇಖೆಯು ಆಕಾರ ಈ ಕೆಳಗಿನ ಒಂದು ಇದರಲ್ಲಿ ಇದೆ. ಇದು ಆಯತ ಆಕಾರ ಪರವಲ ಅಂತ ನೋಡ್ಕೊಳ್ಳಿ. ಇದು ಕೊಟ್ಟಿದ್ದೀನಿ. ಪೂರೈಕೆ ರೇಖೆ ಲಂಬಾಂತರವಾಗಿದ್ದಾಗ ಪೂರೈಕೆ ರೇಖೆ ಎಷ್ಟು ಅಂದ್ರೆ E S is equal to zero, ಹೌದಾ? ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ, ಇದು ಏಕರೂಪವಾಗಿರುತ್ತೆ, ಹೋಮೋಜಿನಿಟಿ ಇರುತ್ತಂತ ಹೇಳಿದ್ವಲ್ಲ, ಏಕರೂಪ ಅದು. ನೆಕ್ಸ್ಟ್ ಒಂದು ಘಟಕದ ಹೆಚ್ಚುವರಿ ಉತ್ಪಾದನಾ ಘಟಕದಿಂದ ಸೀಮಾಂತ ಆದಾಯ. ನೆಕ್ಸ್ಟ್ ಒಂದು ಪುಸ್ತಕ ಮಾರಾಟ ಅಂದ್ರೆ ಟಿ ಆರ್ ಕಂಡಿರ್ಬೇಕು, ಟೆನ್ ಇಂಟು ತರ್ಟಿ ಮಾಡಿದ್ರೆ ಮುನ್ನೂರ ಆಗುತ್ತೆ. ಇದು ನೆನ್ಪಿಟ್ಕೊಳ್ಳಿ. ಉದ್ಯಮ ಘಟಕದ ಪೈ ಯಾವುದು, ಲಾಭ ಯಾವುದು, ಪೈ ನೆನ್ಪಿಟ್ಕೊಳ್ಳಿ, ಪೈ. ನೆಕ್ಸ್ಟ್ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಂತ ಸಂಸ್ಥೆಗಳು, ವ್ಯಕ್ತಿಗಳನ್ನ ಆರ್ಥಿಕ ಏಜೆಂಟ್ ಅಂತ ಕರೀತಾರೆ. ಹಾಗಾಗಿ ಇದು ಕೊಟ್ಟಿದ್ದೀನಿ ನಾನು. ಲಭ್ಯವಿರುವ ಕೆಲಸ ಮಾಡಲಿರುವ ಸಿದ್ಧ ಇರುವ ಇದೇನಾಗ್ತದೆ, ಸಾಂಪ್ರದಾಯಿಕ ಪಂಥ ಆರನೇ ಅಧ್ಯಾಯದಲ್ಲಿ ಇದೆ. ಹತ್ತೊಂಬತ್ ನೂರ ಮೂವತ್ತಾರರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞರ ಒಂದು ಕೃತಿ ಯಾವ್ದ, ಉದ್ಯೋಗ ಬಡ್ಡಿ ಹಣದ ಸಾಮಾನ್ಯ ಸಿದ್ಧಾಂತ ಇದು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಆರ್ಥಿಕ ಕುಸಿತ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ನೋಡಿ, ಬಂಡವಾಳ ಶಾಹಿಯ ಉತ್ಪಾದನಾ ಚಟುವಟಿಕೆ, ಹೌದಾ? ಖಾಸಗಿ ಉದ್ಯಮ ಸಂಸ್ಥೆಗಳು ನೆನ್ಪಿಟ್ಕೊಳ್ಳಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವರು ಬೆಲೆ ಪಡೆಯುವರಾಗಿರ್ತಾರೆ. ಮಾರುಕಟ್ಟೆಯಲ್ಲಿ ಎಲ್ಲಾ ಅನುಭೋಗಿಗಳು ಉದ್ಯಮ ಘಟಕಗಳು ಸಮತೋಲನ ಸನ್ನಿವೇಶನ ಹೊಂದಿರುತ್ತಾರೆ. ನೆಕ್ಸ್ಟ್ ಉದ್ಯಮ ಘಟಕಗಳು ಸಂಖ್ಯೆಯಲ್ಲಿ ಹೆಚ್ಚಳ ಪರಿಣಾಮವಾಗಿ ಪೂರೈಕೆ ರೇಖೆ ಹೆಚ್ಚಾದಾಗ ಅವಾಗ ಏನಾಗ್ತದೆ, ಬಲಗಡೆಗೆ ಪಲ್ಲಟವಾಗುವಂತ ಸಾಧ್ಯತೆ. ನೆಕ್ಸ್ಟ್ ಮೂವತ್ತಾರರ ಸರಾಸರಿ ವೆಚ್ಚ ಆಗುತ್ತೆ. ನೆಕ್ಸ್ಟ್ ಸರ್ಕಾರ ಸರಕು ಮತ್ತು ಸೇವೆಗೆ ಮೇಲ್ಮಿತಿಯನ್ನು ವಿಧಿಸುವುದು ಬೆಲೆ ಮಿತಿ. ನೆಕ್ಸ್ಟ್ ಸರ್ಕಾರವು ಸರಕು ಮತ್ತು ಬೆಲೆಗೆ ಸೇವೆಗೆ ಬೆಲೆಯನ್ನ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಬೆಲೆ ಅಂತಸ್ತು. ಬಿಟ್ಟ ಸ್ಥಳ ವಾಸ್ತವವಾಗಿ ಎಲ್ಲಾ ಅರ್ಥಶಾಸ್ತ್ರ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆ ಕೊಟ್ಟಿದ್ದೀನಿ ನಾನು, ಏನಲ್ಲಿ ಬಹಳ ಸಲ ಬರುತ್ತೆ ಅಂತೇಳಿ ಕೊಟ್ಟಿದ್ದೀನಿ, ನೆನಪಿರ್ಲಿ. ನೆಕ್ಸ್ಟ್ ಸಂಪನ್ಮೂಲಗಳ ಕೊರತೆ ಆಯ್ಕೆ ಸಮಸ್ಯೆ, ಇದು ಲಾಸ್ಟ್ ಎನ್ವಲಿಗೆ ಬಂದಿತ್ತು, ಅದಕ್ಕೋಸ್ಕರ ಗ್ರೀನ್ ಕಲರ್ ಇಂದ ಕೊಟ್ಟಿದ್ದೀನಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಬಯಕೆಗಳು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ ತುಷ್ಟಿಗುಣ ಕರೆಕ್ಟ್ ಆಗಿದೆ, ಇದು ಕೊಟ್ಟಿದ್ದೀನಿ ನಾನು. ಎರಡು ಔದಾಸೀನ ವಕ್ರರೇಖೆಗಳು ಎಂದಿಗೂ ಪರಸ್ಪರ ತಾಗುವುದಿಲ್ಲ, ಛೇದಿಸುವುದಿಲ್ಲ. ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಭಾಗಕ್ಕೆ ಬಲಭಾಗಕ್ಕೆ. ಹೊಸ ಕ್ವಶನ್ ಇದೆ, ಅನುಭೋಗಿ ಆದಾಯ ಹೆಚ್ಚಾದಂತೆ ಕೆಳ ದರ್ಜೆ ಸರಕುಗಳು ಎಡಗಡೆಗೆ ಪಲ್ಲಟಗೊಳ್ಳುತ್ತೆ. ನೀವು ನೆಕ್ಸ್ಟ್ ನೋಡಿ, ಸರಕೊಂದರ ಬೇಡಿಕೆ ಬೇಡಿಕೆಯು ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳು ಒಗ್ಗೂಡಿಸುವ ಅಡ್ಡ ಸಾಲು ಸಂಕಲನ. ನೆಕ್ಸ್ಟ್ ಇದನ್ನು ಕೂಡ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳಿಗೆ. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳು ತಲೆ ಕೆಳಗಾದ ಯು ಆಕಾರ, ಹೌದಾ, ಸರಿಯಾಗಿದೆ. ಒಂದೇ ಗರಿಷ್ಠ ಮಟ್ಟದ ಇದು ಸಮ ಉತ್ಪನ್ನ ರೇಖೆಗಳು ಐಸೋಕೊಂಟ. ದೀರ್ಘಾವಧಿಯಲ್ಲಿ ಎಲ್ಲಾ ಆಧಾರಗಳು ಬದಲಾಗುತ್ತದೆ, ಹೌದಾ, ಎಸ್. ನೆಕ್ಸ್ಟ್ ಬದಲಾಗುವ ಪ್ರತಿ ಘಟಕದ ಉತ್ಪನ್ನ, ಹೌದಾ, ಡ್ಯಾಶ್ ಸರಾಸರಿ ಉತ್ಪನ್ನ ನೆನ್ಪಿಟ್ಕೊಳ್ಳಿ. ನೋಡಿ, ಎ ವಿ ಸಿ ರೇಖೆಯು ಡ್ಯಾಶ್ ಬಿಂದುವಿನಲ್ಲಿ ಎಸ್ ಎಂ ಸಿ ಮತ್ತು ಎ ವಿ ಸಿ ರೇಖೆ ಹಂತದ ಕನಿಷ್ಠ ಬಿಂದುವಿನಲ್ಲಿ ಬರುತ್ತೆ. ಹ್ಮ್ ಇದನ್ನು ಕೂಡ ಬಹಳ ಸಲ ರಿಪೀಟ್ ಬರುತ್ತೆ ಎನ್ಮಲ್ ಎಕ್ಸಾಮ್, ನೋಡ್ಕೊಳ್ಳಿ. ಘಟಕದ ತೆರಿಗೆ, ಶ್ರಮದ ಮಾರುಕಟ್ಟೆಯಲ್ಲಿ ಕುಟುಂಬಗಳು, ಇದು ಬಹಳ ಸಲ ರಿಪೀಟ್ ಆಗಿದೆ, ಎನ್ಮಲ್ ಕೊಟ್ಟಿದ್ದೆ, ನಾನು ಕೂಡ ಕೊಟ್ಟಿದ್ದೆ, ಪ್ರಾಕ್ಟೀಸ್ ಮಾಡ್ಲಿ ಅಂತ. ಹದಿನಾರು ಮತ್ತು ಹದಿನೇಳು ಬಹಳ ಸಲ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ಮತ್ತ ಹದಿನೆಂಟನೇ ಪ್ರಶ್ನೆ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಆದ್ರೂ ಕೂಡ ಕೊಟ್ಟಿದ್ದೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಡ್ಯಾಶ್ ಕಾರ್ಯಾಚರಣೆ, ಕಾಣದ ಕೈ, ಹೌದಾ. ಶ್ರಮದ ಬೇಡಿಕೆ ಪೂರೈಕೆ ರೇಖೆಗಳು, ಕೂಲಿ ನಿರ್ಧಾರ, ಇದು ಬಹಳ ಸಲ ರಿಪೀಟ್ ಆಗಿದೆ, ನಾನು ಕೂಡ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳಿಗೆ, ಮಾಡ್ಕೊಳ್ಳಿ. ಹೌದಾ, ಕೂಲಿ ದರ ಅಂತ. ಬೇಡಿಕೆ ರೇಖೆ ಎಡಕ್ಕ ಮತ್ತು ಪೂರೈಕೆ ರೇಖೆ ಬಲಕ್ಕ ಪಲಟಗೊಂಡು ಕಡಿಮೆ ಆಗುತ್ತೆ, ಯಾವುದು ಸಮತೋಲನ ಬೆಲೆ ಕಡಿಮೆ ಆಗುತ್ತೆ, ಹೌದಾ, ಎಸ್. ಬೆಲೆ ಪಡೆಯುವ ಬಹಳ ಇಂಪಾರ್ಟೆಂಟ್ ಇಲ್ಲ ಇದು, ಬಿಟ್ಬಿಡಿ, ಹೌದಾ, S. Next S M C ರೇಖೆ, ಇದು ಬಹಳ ಸಲ ಬಂದಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕೆಲವು ಆರ್ಥಿಕ ಚಟುವಟಿಕೆಗಳು, ಕೆಲವು ಚಟುವಟಿಕೆಗಳು ಸದಾವಕಾಶ. ಈ ಆರ್ಥಿಕತೆ ಇದು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೆನ್ಪಿಟ್ಟುಕೊಳ್ಳಿ. ಇದನ್ನು ಕೂಡ ಬಹಳ ಸಲ ಬಂದಿದೆ ಸ್ನೇಹಿತರೆ, ನೋಡಿ ನೆನ್ಪಿಟ್ಕೊಳ್ಳಿ. ಭೂಮಿ, ಸಲ್ಲಿಸಿದ ಗೇಣಿ, ಮತ್ತಿದೊಂದು ಲಾಸ್ಟ್ ಇಪ್ಪತ್ತೊಂಬತ್ತು ಮೂವತ್ತು ಬಹಳ ಸಲ ರಿಪೀಟ್ ಆಗಿದೆ. ನೆಕ್ಸ್ಟ್ ನೋಡಿ, ಒಂದಿಸಿ ಬೇರೆ ಮಾರುಕಟ್ಟೆ ಅರ್ಥವ್ಯವಸ್ಥೆ, ಖಾಸಗಿ ಒಡೆತನ, ಶಿಕ್ಷಕರ ಸೇವೆ, ಇದು ಕೌಶಲ್ಯಕ್ಕೆ ಸಂಬಂಧಪಟ್ಟಂತಿದೆ, ನಾ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳಿಗೆ. ಕೇಂದ್ರೀಯ ಆರ್ಥಿಕತೆ, ಸರ್ಕಾರ, ವಾಸ್ತವಿಕ ಅರ್ಥಶಾಸ್ತ್ರ, ಕಾರ್ಯತಂತ್ರಗಳ ನಿರ್ವಹಣೆ, ಇದು ಮಾದರಿ ಅರ್ಥಶಾಸ್ತ್ರ ಲಾಸ್ಟ್ ಟೈಮ್ ಎನ್ವಲ್ ಅಲ್ಲಿ ಬಂದಿತ್ತು. ನೆಕ್ಸ್ಟ್ ನೋಡಿ, ಬೇಡಿಕೆ ರೇಖೆ ಇಳಿಜಾರು, ಸರಳ ಬೇಡಿಕೆ ರೇಖೆ, ಸರಿಸಮಾನ, ಇವು ಯಾವುದು ಇಂಪಾರ್ಟೆಂಟ್ ಇಲ್ಲ. ಪೂರಕ ಸರಕುಗಳು, ಪೆನ್ನು ಮತ್ತು ಶಹಿ, ಇದು ಬಹಳ ಸಲ ಬಂದಿದೆ. ನೆಕ್ಸ್ಟ್ ನೋಡಿ, C R constant return to scale, S S C short run ನೀವು average cost, M P L, T F C ಕೊಟ್ಟಿದ್ದೀನಿ ನಾನು, ಬಹಳ ಸಲ ಬಂದಿದೆ, ನಾನು ಕೂಡ ಕೊಟ್ಟಿದ್ದೇನೆ. ಸ್ಯಾಮ್ ಸ್ಮಿತ್ ಬಹಳ ಸಲ ಬಂದಿದೆ, ಇದು ಹಣದ ಕೈ, ಅಧಿಕ ಪೂರೈಕೆ, ಇದು ನೆಕ್ಸ್ಟ್ ಮಾರುಕಟ್ಟೆ ಸಮತೋಲನ, ಕೂಲಿ ದರ, ಇದು ಕೊಟ್ಟಿದ್ದೀನಿ, ಬಹಳ ಸಲ ಬಂದಿದೆ, ಪ್ರಾಕ್ಟೀಸ್. ಸಮಾಜವಾದಿ ಆರ್ಥಿಕತೆಗೆ ಒಂದು ಉದಾಹರಣೆ, ಇದು ಹೊಸ ಪ್ರಶ್ನೆ ನಾನು ಸೇರ್ಪಡೆ ಮಾಡಿದ್ದೀನಿ, ಯಾಕಂದ್ರೆ ಕ್ವಶನ್ಸ್ಗಳು ಬರ್ಬೋದು, ಅದಕ್ಕೋಸ್ಕರ. ಉತ್ತರ ಕೊರಿಯಾ, ಹೌದಾ. ಸೊ ಮಿಟ್ಟಮಿಗೆ ನಾನು ಕೂಡ ಹಾಕಿದ್ದೀನಿ. ಆ ಆಯ್ಕೆ ಸಮಸ್ಯೆಗಳು ಏಕೆ ಉದ್ಭವ ಆಗುತ್ತೆ ನಿಮ್ಗೆ ಗೊತ್ತಿದೆ, ನೋಡ್ಕೊಳ್ಳಿ. ಮಾರುಕಟ್ಟೆಗೆ ಉದಾಹರಣೆ ಸೊ ಇಂಗ್ಲೆಂಡ್, ಜಪಾನ್, ಅಮೆರಿಕ ಇತ್ತು. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನು ಗೊತ್ತಿದೆ. ಉತ್ಪಾದನಾ ಸಾಧ್ಯತೆ ಗಡಿ ಏನೆಂದು ಮತ್ತು ಉತ್ಪಾದನಾ ಸಾಧ್ಯತೆ ಗಡಿ ಕೆಳಗಿರುವ ಸಂಯೋಜನೆ ಏನನ್ನೂ ಸೂಚಿಸುತ್ತದೆ. ಇದು ಬಹಳ ಸಲ ಬರ್ಬೋದು, ಯಾಕಂದ್ರೆ ಹೊಸ ಕ್ವಶನ್ ಅಲ್ಲ, ಹೌದಾ? ಇದು ಕೂಡ ಕೊಟ್ಟಿದ್ದೀನಿ ನಾನು ವಿದ್ಯಾರ್ಥಿಗಳಿಗೆ. ಸೊ ಇದು ಇರ್ಲಿ ಅಂತ ಇಕ್ವೇಶನ್ ಮಾತ್ರ ಚೇಂಜ್ ಮಾಡಿದ್ದೀನಿ, ಹೌದಾ? ಸೀಮಾಂತ ತುಷ್ಟಿಗುಣ ಎಂದರೇನು ನೆನ್ಪಿಟ್ಕೊಳ್ಳಿ. ಸೊ ಇದನ್ನು ಕೂಡ ಡೇಟಾ ಬೇಸ್ ಮೇಲೆ ಇದೆ. ಎಂ ಯು ಮಾಡ್ಬೇಕಾದ್ರೆ T U N minus T U N formula ಹಾಕಿ ನೀವು ಆನ್ಸರ್ ಬರುತ್ತೆ. ಬಜೆಟ್ ರೇಖೆ ಅಂದ್ರೇನು, ಎಂ ಆರ್ ಎಸ್ ಅಂದ್ರೇನು, ಸೀಮಾಂತ ಬದಲಿಕೆ ದರ ನೆನ್ಪಿಟ್ಕೊಳ್ಳಿ. ಉದಾಸೀನ ವಕ್ರ ರೇಖೆ ಅಂದ್ರೇನು, ಬೇಡಿಕೆ ಎಂದರೇನು, ಬೇಡಿಕೆ ಬಿಂಬಕ ಅಂದ್ರೇನು, ಇವೆಲ್ಲ. ಇವೆರಡೂ ರೆಡ್ ಇದರಿಂದ ಲಾಸ್ಟ್ ಇಯರ್ ಇತ್ತು, ಡಿಲೀಟ್ ಆಗಿದೆ ಈ ವರ್ಷ. ಹಾಗಾಗಿ ಇರ್ಲಿ ಅಂತೇಳಿ ಹೆಚ್ಚುವರಿಯಾಗಿ ನಾಲೆಜ್ ಬರ್ಲಿ ಅಂತ ಕೊಟ್ಟಿದ್ದೀನಿ. ಒಟ್ಟು ಉತ್ಪನ್ನ ಏನನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಅಲ್ಪಾವಧಿ ಇದು ನೋಡ್ಕೊಂಡ್ ಬಿಡಿ, ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ನೆನಪಿರ್ಲಿ ನಿಮ್ಗೆ. ನೆಕ್ಸ್ಟ್ ಒಟ್ಟು ಸ್ಥಿರ ವೆಚ್ಚ ನೆನಪಿಟ್ಕೊಳ್ಳಿ. ಸರಾಸರಿ ವೆಚ್ಚ ಇದು ಇಪ್ಪತ್ತ್ ಮೂರರಿಂದ ಬಹಳ ಸಲ ಬಂದಿದೆ, ಇಂಪಾರ್ಟೆಂಟ್. ಯಾವುದು ತಂತ್ರಜ್ಞಾನ ಅಂತದಲ್ಲ ಅದು, ಹೌದಾ? ಇದು ಬಲಗಡೆಗೆ ಪಲ್ಲಟವಾಗುತ್ತೆ, ನೆನಪಿರ್ಲಿ ನಿಮ್ಗೆ. ನೆಕ್ಸ್ಟ್ ಪೂರೈಕೆ ಎಂದರೇನು, ಸಾಮಾನ್ಯ ಬಲ ಸಾಮಾನ್ಯ ಲಾಭ ಅಂದ್ರೇನು, ಅಸಾಮಾನ್ಯ ಲಾಭ ಅಂದ್ರೇನು, ಬೆಲೆ ಮಿತಿಗೆ ಉದಾಹರಣೆ ಕೊಡಿ. ಅಕ್ಕಿ, ಗೋಧಿ, ರವೆ, ರವೆ ಬರುವುದಿಲ್ಲ, ಸಕ್ಕರೆ, ಸೀಮೆಎಣ್ಣೆ ಬಹಳ ಸಲ ಬಂದಿದೆ, ನಾನು ಕೂಡ ಮಿಟ್ಟಮಿಗೆ ಹಾಕಿದ್ದೀನಿ. ಸೊ ಬೆಲೆ ಅಂತಸ್ತು ಒಂದು ಉದಾಹರಣೆ ಕೊಡಿ, ಎರಡು ಅವಲ್ಲ ಅವು ಬರೀ, ಎಂ ಎಸ್ ಪಿ ಅದು ಅಂತದಲ್ಲ, ಮಿನಿಮಮ್ ವೇಜ್ ಲೆಜಿಸ್ಲೇಷನ್ ಅದು ಬರೀಬೋದು. ಇದನ್ನು ಕೂಡ ಬಹಳ ಸಲ ಬರುತ್ತೆ ಅನ್ವಲ್ ಎಕ್ಸಾಮಿಗೆ ಇಲ್ಲಿ, ಇದನ್ನು ಕೂಡ ಓದ್ಕೊಳ್ಳಿ. ಮೂವತ್ತೆರಡನೇ ಪ್ರಶ್ನೆ, ಜಾನ್ ಮೆಡಿಕೇನ್ಸ್ ಕೃತಿ ನಾನು ಹೊಸದಾಗಿ ಸೇರ್ಪಡೆ ಮಾಡಿದ್ದೀನಿ, ನಾನು ಕೇಳಿದ್ದೀನಿ ನೋಡಿ ಇದು ಆ ಪ್ರಶ್ನೆ, ಇದನ್ನು ಇಂಗ್ಲಿಷ್ ಮೀಡಿಯಂ ಹೇಳಿದ್ದೀನಿ, ಹೌದಾ? General theory of employment trust and money ಅಂತ ಅದು. ಆರ್ಥಿಕ ಏಜೆಂಟ್ರು ಎಂದರೆ ಯಾರು, ಹೌದಾ? ಓಕೆ, ಇವೆಲ್ಲ ನೋಡ್ಕೊಂಡ್ಬಿಡಿ, ಬಹಳ ಸಲ ಬಂದಿದೆ ಪ್ರಶ್ನೆಗಳು, ಹೌದಾ? ಹೆಲ್ಪ್ ಆಗುತ್ತೆ. ಸೊ ಇಷ್ಟು ನಿಮ್ಗೆ ಕೊಡ್ಬೇಕಂತ ಅನ್ಕೊಂಡೆ. Thank you everyone, love you all. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.